ಹಾಯ್, ಹಲೋ, ನಮಸ್ಕಾರ. Appu fan Smita kitchen ಗೆ ಸ್ವಾಗತ. ಇವತ್ತು ನಾನು ನಿಮಗೆ ದಿಢೀರಾಗಿ ತಟ್ಟೆ ಇಡ್ಲಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಇದು ತುಂಬ ರುಚಿಕರವಾಗಿದೆ. ನೀವೇನಾದರೂ ರಾತ್ರಿ ಬೆಳಿಗ್ಗೆ ತಿಂಡಿಗೆ ಏನೂ ರೆಡಿ ಮಾಡ್ಕೊಳ್ಳದೆ ಹಾಗೆ ಮಲಗಿದ್ದಾಗ ಬೆಳಿಗ್ಗೆ ಎದ್ದು ನೀವು 10 ನಿಮಿಷದಲ್ಲಿ ದಿಢೀರಾಗಿ ಮಾಡ್ಕೊಳ್ಬೋದಂತ ತುಂಬ ರುಚಿಕರವಾದಂತಹ ತಿಂಡಿಯಾಗಿದೆ. ಅಥವಾ ಸಂಜೆ ಮಕ್ಕಳಿಗೆ ಶಾಲೆ ಬಿಟ್ಟು ಬಂದ ನಂತರ ತುಂಬ ರುಚಿಕರವಾಗಿ ಬೇಗನೆ ಮಾಡಿಕೊಡುವಂತಹ ಒಂದು ತಿಂಡಿ ರೆಸಿಪಿಯಾಗಿದೆ. ಇದನ್ನು ನಾವು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಒಂದು ಮಿಕ್ಸಿ ಪಾತ್ರೆಗೆ ನಾನು 3/4 ಕಪ್ ಆಗುವಷ್ಟು ಚಿರೋಟಿ ರವವನ್ನು ಹಾಕ್ಕೊಂಡಿದ್ದೇನೆ. 3/4 ಕಪ್ ಆಗುವಷ್ಟು ಚಿರೋಟಿ ರವವನ್ನು ಸೇರಿಸ್ಕೊಂಡಿದ್ದೇನೆ. ಇದಕ್ಕೆ ನಾನು ಒಂದು 1/4 ಕಪ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಂಡಿದ್ದೇನೆ. 1/4 ಕಪ್ ಆಗುವಷ್ಟು ಮೊಸರು, 3/4 ಕಪ್ ಆಗುವಷ್ಟು ಚಿರೋಟಿ ರವೆ. ಇಲ್ಲಿ ನೀವು 1 ಕಪ್ಪು ಹಾಕ್ಕೊಳ್ಬೋದು. ನೀವು 1 ಕಪ್ ರವವನ್ನು ಸೇರಿಸ್ಕೊಂಡಾಗ ಇಲ್ಲಿ ನೀವು 1 ಕಪ್ ನೀರನ್ನು ಹಾಕ್ಕೊಳ್ಬೇಕು. ನಾನು ಇಲ್ಲಿ 3/4 ಕಪ್ಪು ರವವನ್ನು ಸೇರಿಸ್ಕೊಂಡಾಗ ನಾನು 3/4 ಕಪ್ಪು ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. 1/4 ಕಪ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಹಾಗೆ 2 ಚಮಚ ನಾನು ಇಲ್ಲಿ ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೇನೆ. ಇವೆಲ್ಲವನ್ನು ನಾನು ಮಿಕ್ಸಿ ಪಾತ್ರೆಗೆ ಹಾಕಿ ರುಬ್ಕೊಳ್ತೇನೆ, ನುಣ್ಣಗೆ ರುಬ್ಕೊಳ್ತೇನೆ. ಇವೆಲ್ಲವನ್ನು ಹಾಕಿ ನಾನು ನುಣ್ಣಗೆ ರುಬ್ಕೊಂಡು ಬರ್ತೇನೆ. ಇವನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಳ್ತೇನೆ. ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಸೇರಿಸ್ಕೊಂಡು ಹಾಗೆ ಸ್ವಲ್ಪ ಅಡಿಗೆ ಸೋಡಾವನ್ನು ಸೇರಿಸ್ಕೊಳ್ತೇನೆ. ಇದಕ್ಕೆ ಅಡಿಗೆ ಸೋಡಾವನ್ನು ಸೇರಿಸ್ಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಜೀರಿಗೆ, ಇದಕ್ಕೆ ಜೀರಿಗೆ ಹಾಕಿದಷ್ಟು ತುಂಬ ಟೇಸ್ಟಿಯಾಗಿ ಬರ್ತದೆ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಅಡಿಗೆ ಸೋಡಾವನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ನೀವು 1 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸಹ ಸೇರಿಸ್ಕೊಳ್ಬೋದು. ಇವೆಲ್ಲವನ್ನು ನಾವು ಸೇರಿಸಿ ಮಿಕ್ಸ್ ಮಾಡಿ ಹಾಗೆ ಒಂದು 10 ನಿಮಿಷ ಇದನ್ನು ನೆನೆಲಿಕ್ಕೆ ಬಿಟ್ಬಿಡೋಣ. 10 ನಿಮಿಷ ಇದನ್ನು ನೆನೆಲಿಕ್ಕೆ ಇಟ್ಬಿಡೋಣ. ಹಾಗೆ ಒಂದು ಪ್ಲೇಟಿಗೆ ನಾನು ನೋಡಿ ಅದನ್ನು ನೆನೆಲಿಕ್ಕೆ ಇಟ್ಕೊಂಡಿದ್ದೇವೆ. ಹಾಗೆ ನಾವು ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ಇಟ್ಕೊಳ್ತಾ ಇದ್ದೇನೆ. ಒಂದು ಪ್ಲೇಟಿಗೆ ಎಣ್ಣೆಯನ್ನು ಸವರಿ ಇಟ್ಕೊಳ್ತಾ ಇದ್ದೇನೆ.
ನೀವು ಯಾವುದೇ ಶೇಪಿಗೆ ಸಹ ತೆಗೆದುಕೊಂಡು ಬರ್ಬೋದು. ನೀವು ಯಾವುದೇ ಪಾತ್ರೆಯಲ್ಲಿ ಮಾಡ್ಕೊಳ್ಬೋದು. ಇಡ್ಲಿ ಪಾತ್ರೆಯಲ್ಲೂ ಸಹ ಮಾಡ್ಕೊಳ್ಬೋದು. ನಾನು ಇಲ್ಲಿ ಒಂದು ಪ್ಲೇಟಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಇದು ತುಂಬ ರುಚಿಕರವಾದಂಥ ಒಂದು ತಿಂಡಿ ರೆಸಿಪಿಯಾಗಿದೆ. ನಾನು ಇಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಒಂದು ಸ್ಟ್ಯಾಂಡನ್ನು ಇಟ್ಟು ರಿಂಗನ್ನು ಇಟ್ಟು ಅದರ ಮೇಲೆ ಈ ಪ್ಲೇಟನ್ನು ಇಟ್ಕೊಂಡಿದ್ದೇನೆ. ನಾವು ರೆಡಿ ಮಾಡ್ಕೊಂಡಿರುವಂತಹ ಈ ಪ್ಲೇಟನ್ನು ಇದರ ಮೇಲೆ ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೇನೆ. ಅದರ ಮೇಲೆ ನಾನು ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದರ ಮೇಲೆ ಖಾರದ ಪುಡಿಯನ್ನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ನೀವು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಳ್ಬೋದು. ಅದನ್ನು ನಾವೀಗ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ, 8ರಿಂದ 10 ನಿಮಿಷದ ಒಳಗೆ ಇದು ನಾನು ಬೇಯಿಸ್ಕೊಂಡಿದ್ದೇನೆ. ನೋಡಿ, ತುಂಬ ಚೆನ್ನಾಗಿ ಇಡ್ಲಿ ಬೆಂದಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಹಾಗೆ ಅಷ್ಟೇ ಟೇಸ್ಟಿಯಾಗೂ ಇದೆ ಇದು. ನೋಡಿ, ಇದನ್ನು ನಾನೀಗ ಪೀಸನ್ನಾಗಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇದನ್ನು ಪೀಸನ್ನಾಗಿ ಮಾಡ್ಕೊಳ್ತಾ ಇದ್ದೇನೆ. 8ರಿಂದ 10 ನಿಮಿಷದಲ್ಲಿ ಬೆಂದುಬಿಡುತ್ತೆ ಇದು. ನಾವು ಬೆಳಗ್ಗೆ ತಿಂಡಿಗೆ ಏನೂ ರೆಡಿ ಮಾಡ್ಕೊಳ್ಳದೆ ಇದ್ದಾಗ ಇದನ್ನು ನಾವು ದಿಢೀರಾಗಿ ನಾವು ಒಂದು ತಟ್ಟೆ ಇಡ್ಲಿಯನ್ನು ಮಾಡ್ಕೊಂಡ್ಬಿಡೋಣ. ನಾವು ತಟ್ಟೆ ಇಡ್ಲಿಯನ್ನು ಮಾಡ್ಕೊಂಡ್ಬಿಡೋಣ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಟೇಸ್ಟಿಯಾಗಿ ಹಾಗೆ ತುಂಬ ನೋಡಿ ಮೃದುವಾಗಿಯೂ ಸಹ ಬಂದಿದೆ. ಇದನ್ನು ಈಗ ನಾವು ಒಂದು ಗ್ಯಾಸ್ ಒಲೆಯನ್ನು ಆನ್ ಮಾಡಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಒಂದು ತವಾವನ್ನು ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈ ಎಲ್ಲ ಇಡ್ಲಿಯನ್ನು ನಾವು ಅದರ ಮೇಲೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಬಿಡೋಣ. ಸ್ವಲ್ಪ ರೋಸ್ಟ್ ಮಾಡಿದಾಗ ಇನ್ನಷ್ಟು ರುಚಿ ಬರ್ತದೆ ಫ್ರೆಂಡ್ಸ್. ಇದಕ್ಕೆ ನಾವು ಸ್ವಲ್ಪ ರೋಸ್ಟನ್ನು ಮಾಡ್ಕೊಳ್ಳೋಣ.
ಮಕ್ಕಳು ನಿಮ್ಮ ಹತ್ರ ಇದು ಪದೇ ಪದೇ ಕೇಳಿ ಮಾಡಿಸ್ಕೊಳ್ಳುವಂಥ ಒಂದು ರೆಸಿಪಿ ಆಗಿರ್ತದೆ ಫ್ರೆಂಡ್ಸ್. ಇದು ತುಂಬ ರುಚಿಕರವಾಗಿರುವಂತಹ ಈ ರೆಸಿಪಿಯನ್ನು ನೀವು ಮನೆಯಲ್ಲಿ ತುಂಬ ರುಚಿಕರವಾಗಿ ಮಾಡಿಕೊಂಡು ತಿನ್ಬೋದು. ಮನೆಯಲ್ಲಿ ಮಕ್ಕಳು ಮತ್ತೆ ಮತ್ತೆ ಕೇಳುವಂತಹ ಒಂದು ರೆಸಿಪಿಯಾಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರೋ ನಿಮಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ವಿಡಿಯೋವನ್ನು ನೋಡಿ. Thank you for the watching.